ನಮಸ್ಕಾರ ಸ್ನೇಹಿತರೆ, News Info Master Kannada ವಾಹಿನಿಗೆ ಆತ್ಮೀಯ ಸ್ವಾಗತ. ಈ ನಮ್ಮ ನಾಡಿನಲ್ಲಿ ಅನೇಕ ಸಾಧು ಸಂತರು ಆದರ್ಶವಾಗಿ ಬಾಳಿ ಬದುಕಿ ಮುಂದಿನ ಪೀಳಿಗೆಗೆ ನಿದರ್ಶನವಾಗಿ ಹೋಗಿದ್ದಾರೆ. ಪ್ರತಿನಿತ್ಯದ ಜಂಜಾಟಗಳನ್ನು ಮೀರಿ ಬದುಕಿನ ನಿಜವಾದ ಅರ್ಥವನ್ನ, ಬಾಳಿನ ಉದ್ದೇಶ ಏನು ಅನ್ನೋದನ್ನ ಅರ್ಥ ಮಾಡಿಕೊಂಡು ಪ್ರಪಂಚಕ್ಕೆ ಜ್ಞಾನದ ಬೆಳಕಾಗಿ ದಾರಿ ತೋರಿಸಿದ್ದಾರೆ. ಶಂಕರಾಚಾರ್ಯರು, ಬುದ್ಧ, ಬಸವಣ್ಣನವರು, ರೇಣುಕಾಚಾರ್ಯರು, ಪರಮಹಂಸರು, ವಿವೇಕಾನಂದರು, ಹೀಗೆ ಪಟ್ಟಿ ಮಾಡ್ತಾ ಹೋದರೆ ನಮ್ಮ ನಾಡು ದಾರ್ಶನಿಕರ ಬೀಡು ಅಂತಲೇ ಹೇಳಬಹುದು. ಅದೇ ಸಾಲಿಗೆ ಸೇರುವ ಮತ್ತೊಂದು ಹೆಸರೇ ಕೈವಾರ ತಾತಯ್ಯನವರು. ಕಡು ಬಡತನದಲ್ಲೂ ಮಾನವೀಯತೆ, ದಯೆ ಇವರ ಮೂಲ ಮಂತ್ರ ಆಗಿತ್ತು. ನಿಸ್ವಾರ್ಥ ಬದುಕಿನಿಂದ, ಸರಳ ನಡೆ ನುಡಿಯಿಂದ ಆಧ್ಯಾತ್ಮದ ಶಿಖರ ಏರಿದ ಮಹಾಪುರುಷ ಇವರು. ಈ ಮಹಾನ್ ಚೇತನರ ಜಯಂತಿಗಳನ್ನು ಆಚರಿಸುವಾಗ ಅವರ ಸಂದೇಶಗಳನ್ನು, ಮಾರ್ಗದರ್ಶನವನ್ನು, ಬದುಕಿನ ರೀತಿಯನ್ನು ನೆನಪಿಸಿಕೊಳ್ಬೇಕಾಗಿರುವಂಥದ್ದು ನಮ್ಮ ಧರ್ಮ. ಆದರೆ ಎಲ್ಲ ಮಹಾನ್ ವ್ಯಕ್ತಿಗಳ ವಿಚಾರಗಳು ಲೋಕಕ್ಕೆ ಬೆಳಕಾಗಿ ಬೆಳಗಬೇಕಾದ ಹೊತ್ತಿನಲ್ಲಿ ಅವರನ್ನು ಜಾತಿಯ ಸಂಕೋಲೆಯಲ್ಲಿ ಬಂಧಿಸಿ ಸಂಕುಚಿತ ಮಾಡ್ತಾ ಇರೋದು ಮಾತ್ರ ವಿಷಾದ ಅಂತ ಹೇಳಬಹುದು. ಎಲ್ಲ ಮಹಾನ್ ವ್ಯಕ್ತಿಗಳ ಜಾತಿಯನ್ನು ಶೋಧಿಸಿ ಆ ಜಾತಿಯಲ್ಲಿರುವಂತಹ ಮುಖಂಡರನ್ನ ಕರ್ಕೊಂಡು ಬಂದು ಅದಕ್ಕೆ ರಾಜಕೀಯ ಲೇಪ ಹಚ್ಚಿ ಮೂಲ ಉದ್ದೇಶವೇ ಹಾಳಾಗಿ ಹೋಗ್ತಾ ಇರೋದು ದೊಡ್ಡ ದುರಂತ ಅಲ್ವಾ? ಇತ್ತೀಚೆಗೆ ನಡೆದ ಕೈವಾರ ತಾತಯ್ಯನವರ ಜಯಂತಿ ಇದಕ್ಕೆ ಒಳ್ಳೆಯ ಉದಾಹರಣೆ ಅಂತ ಹೇಳ್ಬೋದು. ಇಲ್ಲಿ ಕೈವಾರ ತಾತಯ್ಯನವರ ತತ್ವಚಿಂತನೆಗಳನ್ನು, ಅವರ ಒಂದು ಬದುಕಿನ ರೀತಿ ನೀತಿಯ ಬಗ್ಗೆ ಒಂದು ಸಲಾನಾದರೂ ನೆನಪು ಮಾಡಿಕೊಳ್ಳದೆ ಕೇವಲ ಆ ಸಮುದಾಯಕ್ಕೆ ರಾಜಕೀಯದವರು ಕೊಟ್ಟ ಕೊಡುಗೆಗಳ ಬಗ್ಗೆ ಮಾತಾಡೋದು ಎಷ್ಟರ ಮಟ್ಟಿಗೆ ಸರಿ? ಒಂದೇ ಸಮುದಾಯದವರಾದರೂ ಎರಡು ಬೇರೆ ಬೇರೆ ಪಕ್ಷದ ಪ್ರತಿನಿಧಿಗಳಾಗಿ ನಾಯಕರಾದ ಮಾತ್ರಕ್ಕೆ ಅಲ್ಲಿ ರಾಜಕೀಯ ಕೆಸರಾಟ ಬೇಕಾಗಿತ್ತಾ? ಇದು ಕೈವಾರ ತಾತಯ್ಯನವರನ್ನ ಯಾವ ರೀತಿ ಸ್ಮರಿಸಿದ ಹಾಗಾಯಿತು? ಸಮುದಾಯಗಳನ್ನು ಮೆಚ್ಚಿಸಿ ರಾಜಕೀಯ ಲಾಭಕ್ಕಾಗಿ ಜಯಂತಿಗಳನ್ನು ಆಚರಿಸ್ತಾ ಇರುವಂಥ ಇಂಥವರನ್ನು ನೋಡಿ ಪರಮಾತ್ಮನಲ್ಲಿ ಲೀನವಾದ ಅನೇಕ ದಿವ್ಯಾತ್ಮಗಳು ಹಣೆ ಹಣೆ ಚಚ್ಕೊಳ್ತಾ ಸಂಕಟ ಪಡ್ತಾ ಇರೋದಂತೂ ಗ್ಯಾರಂಟಿ. ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋದ ಬಗ್ಗೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ನಮಸ್ಕಾರ.